ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Pankaja Nagaraj YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮರಗೆಣಸಿನ ಚಿಪ್ಸ್ ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮರಗೆಣಸನ್ನು ನಮ್ಮ ತೋಟದಿಂದನೇ ತಂದಿದ್ರು, ಹಾಗಾಗಿ ಚಿಪ್ಸ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಗೆಣಸನ್ನು ನೀರಲ್ಲಿ ತೊಳೆದ್ಬಿಟ್ಟು ಈ ರೀತಿ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದಿದ್ದಾದಮೇಲೆ ಈ ರೀತಿ ಕಾಣುತ್ತೆ. ಇದನ್ನು ಪೊಟ್ಯಾಟೊ ಪೀಲರ್ ಇರುತ್ತಲ್ವ, ಅದರಲ್ಲಿ ತೆಳುವಾಗಿ ಬರೋ ರೀತಿ ಎರಿಬೇಕು. ಈ ರೀತಿ ಎರೆದಿದ್ದಾದಮೇಲೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಇಷ್ಟು ಗೆಣಸಿನ ಚಿಪ್ಸ್ ಆಗಿದೆ. ಇದನ್ನು ಎಣ್ಣೆಲಿ ಫ್ರೈ ಮಾಡ್ತಾ ಇದ್ದೀನಿ. ಎಷ್ಟೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಅಂತಂದರೆ, ಗೆಣಸನ್ನು ಎಣ್ಣೆಗೆ ಹಾಕಿದ ತಕ್ಷಣವೇ ಬಬಲ್ಸ್ ಬರುತ್ತೆ. ಆ ಬಬಲ್ಸ್ ಎಲ್ಲ ಸ್ಟಾಪ್ ಆಗಿ ಚಿಪ್ಸು ಕ್ರಿಸ್ಪಿಯಾಗಿ ಅನಿಸುತ್ತೆ ನಿಮಗೆ. ಆವಾಗ ಎಣ್ಣೆಯಿಂದ ಚಿಪ್ಸನ್ನು ತೆಗೆದುಬಿಟ್ಟು ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿನ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕ್ರಿಸ್ಪಿಯಾದ ಗೆಣಸಿನ ಚಿಪ್ಸು ರೆಡಿ ಆಗುತ್ತೆ. ಇದನ್ನು ನೀವು evening snacks ಜೊತೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.